ಹಲೋ ಎಲ್ಲರಿಗೂ ನಮಸ್ಕಾರ, welcome to Kavya Somlitha channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಇದು May 16ನೇ ತಾರೀಕು ಗುರುವಾರದ ವಿಡಿಯೋ. ಗುರುವಾರ ಬಂದು ಟ್ರೈನಿಂಗ್ ಬರ್ತೀನಿ ಅಂತ ಹಿಂದಿನ ದಿನವೇ ತಿಳಿಸಿದ್ರು. 9 ಗಂಟೆಗೆ ಬರ್ತೀನಿ, 12 ಗಂಟೆ 1 ಗಂಟೆ ಅಷ್ಟರಲ್ಲಿ ಮುಗಿಸ್ಕೊಡಿ ಅಂತ. ಅವ್ರು ಬರೋದು 9:30 ಆಯಿತು. ಬಟ್ ಅವ್ರಿಗೆ ತುಂಬ ಡೌಟ್ಸ್ ಇತ್ತು. 1:30 ಆಯಿತು ಟ್ರೈನಿಂಗ್ ಮುಗಿಯೋಷ್ಟರಲ್ಲಿ. ಇಲ್ಲಿ ಬಂದು ಹಾರ್ವೆಸ್ಟಿಂಗ್ದೆಲ್ಲ ಮಾಡಿಸ್ತಾ ಇದ್ದೀನಿ ಅವ್ರ ಕೈಲೇ. ಇವತ್ತು ಬಂದು ಲಾಸ್ಟ್ ವೀಡಿಯೋದಲ್ಲಿ ಒಬ್ಬರು ಕೇಳಿದರು, ಮಿಲ್ಕಿ ಮಶ್ರೂಮ್ನ ಹಾರ್ವೆಸ್ಟ್ ಮಾಡೋದು ತೋರಿಸಿ ಅಂತ. ಇವತ್ತಿನ ವೀಡಿಯೋದಲ್ಲಿ ಮಿಲ್ಕಿ ಮಶ್ರೂಮ್ನ ಹಾರ್ವೆಸ್ಟಿಂಗ್ ಸಹ ಇದೆ, ಅಂದರೆ ಇವ್ರ ಕೈಲೇ ಮಾಡಿಸ್ತಾ ಇದ್ದೀನಿ. ಇವತ್ತು ಅಂದರೆ May 16ನೇ ತಾರೀಕು ಬಂದು ಟೋಟಲಾಗಿ 2 kg mushroom ಸಿಕ್ಕಿತ್ತು. ಸೇಮ್ ಬ್ಯಾಗ್ಸು, ಅದೇ 60 ಬ್ಯಾಗಿಂದ 2 kgs mushroom ಸಿಕ್ಕಿದೆ. 1 kg ಬಂದು ಮಿಲ್ಕಿ ಮಶ್ರೂಮ್ ಸಿಕ್ಕಿದೆ. ಫಸ್ಟ್ ಟೈಮ್ ಇಷ್ಟೊಂದು ಸಿಕ್ಕಿರೋದು ಅಂದ್ಕೊಳ್ಳಿ. ಇನ್ನು ಅಂದರೆ ಲಾಸ್ಟ್ ಟೈಮ್ 600 ಗ್ರಾಮ್ ಸಿಕ್ಕಿತ್ತು, ಇವಾಗ ಬಂದು 650 ಗ್ರಾಮ್ ಸಿಕ್ಕಿತ್ತು. ಇವಾಗ 1 kg Milky mushroom ಸಿಕ್ಕಿದೆ, 1 kg oyster mushroom ಸಿಕ್ಕಿದೆ. ಬನ್ನಿ, ಹಾರ್ವೆಸ್ಟ್ ಮಾಡೋದನ್ನೆಲ್ಲ ತೋರಿಸ್ತಾ ಇದ್ದೀನಿ ಇಲ್ಲಿ. ಇಲ್ಲಿ ಅವ್ರಿಗೆ ಯಾವ ರೀತಿ ಹಾರ್ವೆಸ್ಟ್ ಮಾಡಬೇಕು ಅಂತ ತೋರಿಸಿ ಅವರೇ ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ ಇಲ್ಲೆಲ್ಲ. ಇನ್ನು ಅಂದರೆ ಇದು ಸಹ ಬುಡ ಸಮೇತ ತೆಗಿಬೇಕು. ಕ್ಲಾಕ್ ವೈಸು ಆ್ಯಂಟಿ ಕ್ಲಾಕ್ ವೈಸು ಈ ಥರ ಟ್ವಿಸ್ಟ್ ಮಾಡಿ ಬುಡ ಸಮೇತ ತೆಗಿಬೇಕು. ಇದನ್ನು ಮಶ್ರೂಮ್ ಹಾರ್ವೆಸ್ಟ್ ಮಾಡಿಸ್ತಾ 15ನೇ ತಾರೀಕು, May 15ನೇ ತಾರೀಕು ರಾತ್ರಿ 9 ಗಂಟೆಗೆ ಚಿಕ್ಕಮಂಗ್ಳೂರಿಂದ ಒಬ್ಬರು ಬಂದಿದ್ದರು ಮೀಟ್ ಆಗಬೇಕು ಅಂತ, ಮಶ್ರೂಮ್ ಸ್ಯಾಂಪಲ್ ಕೊಡಬೇಕು ಅಂತ. ಅವರು ಬಂದು ಮೈಸೂರಲ್ಲಿ ಯಾರಿಗೋ ಸ್ಯಾಂಪಲ್ ಕೊಡೋಕ್ಕೆ ಬಂದಿದ್ರಂತೆ. ಪಿಂಕ್ ಆಯಿಸ್ಟರ್ ಮಶ್ರೂಮ್ ತೊಗೊಂಬಂದಿದ್ರು. ತರೋದೇ ಲೇಟ್ ಆಗಿಬಿಟ್ಟಿರೋದು, ಅಂದರೆ ಅಲ್ಲಿಂದ ಬರಬೇಕಲ್ಲ ತುಂಬ ಹೊತ್ತಿಂದ. ಸೊ ಮಶ್ರೂಮ್ ಕ್ವಾಲಿಟಿ ಸ್ವಲ್ಪ ಆ್ಯಾವ್ರೇಜ್ ಆಗಿತ್ತು. ಸೊ ಬಂದವ್ರಿಗೆ ಅವ್ರಿಗೆ ಸಹ ತೋರಿಸ್ಕೊಟ್ಟೆ. ಕರೆದ್ಬಿಟ್ಟು ನನ್ನ ಈ ಪ್ಲೇಸಲ್ಲಿ ತೋರಿಸ್ದೆ ಯಾವ ರೀತಿ ಮಶ್ರೂಮ್ ಇರಬೇಕು ಅಂತೆಲ್ಲ, ಕ್ವಾಲಿಟಿ ಎಲ್ಲ ಯಾವ ರೀತಿ ಇರಬೇಕು ಅಂತೆಲ್ಲ. ಏಕೆಂದರೆ ಅವ್ರು ಕೊಟ್ಟಿದ್ದ ಕ್ವಾಲಿಟಿ ಇಲ್ಲಿ ವರ್ಕೌಟ್ ಆಗಲ್ಲ ಬೆಂಗಳೂರಲ್ಲಿ. ಪಿಂಕ್ ಆಯಿಸ್ಟರ್ ಮಶ್ರೂಮ್ ಬೇರೆ, ಸೊ ಶೆಲ್ಫ್ ಲೈಫು ಕಡಿಮೆ ಇರುತ್ತೆ ಮತ್ತು ಅದು ತುಂಬಾ ಸೆನ್ಸಿಟಿವ್ ಆಗಿರುತ್ತೆ ಪಿಂಕ್ ಆಯಿಸ್ಟರ್ ಮಶ್ರೂಮು, ಸಾಫ್ಟಾಗಿ ಇರೋದ್ರಿಂದ. ಈ ಗ್ರೇ ಆದರೆ ನೋಡಿ ಈ ಥರ ಗಟ್ಟಿಯಾಗಿ ಸ್ಟ್ರಾಂಗ್ ಇದ್ದರೆ ಅದು 3 ಡೇಸ್ ಶೆಲ್ಫ್ ಲೈಫ್ ಇರುತ್ತೆ. ಇಲ್ಲಿ ಬಂದು ಹಾರ್ವೆಸ್ಟ್ ಮಾಡಿರೋ ಮಶ್ರೂಮ್ನ ಈ ರೀತಿ ಪ್ಯಾಕ್ ಮಾಡಿ ಇವತ್ತು 1 kg sale ಮಾಡಿದೆ. ಆಯಿಸ್ಟರ್ ಮಶ್ರೂಮು ಉಳ್ಕೊಂತು, ಯಾಕೆಂದರೆ ನಾನು ಮೆಸೇಜ್ ಮಾಡೋದು ಮರ್ತೋಗ್ಬಿಟ್ಟೆ. ಎಲ್ಲರಿಗೂ ಮೆಸೇಜ್ ಮಾಡ್ತಿದ್ದೆ, ಬೆಳಗ್ಗೆನೇ ಮಾಡ್ತಿದ್ದೆ. ಟ್ರೈನಿಂಗ್ ಮುಗ್ದಿದ್ದು 1:30 ಆಯಿತು, ಮತ್ತು ನಾನು ಮೆಸೇಜ್ ಮಾಡೋದು ಮರ್ತೋಗಿ ಈವ್ನಿಂಗ್ ಹಾಕಿದೆ. ಸೊ ಮಿಲ್ಕಿ ಮಾತ್ರ ಸೇಲ್ ಆಯ್ತು ಇವತ್ತು, ಆಯಿಸ್ಟರ್ ಉಳ್ಕೊಂತು. ಇಲ್ಲಿ ಮಶ್ರೂಮ್ನ ತೊಗೊಂಡು ಹೋಗ್ತಾ ಇದ್ದಾರೆ, ಮಿಲ್ಕಿ ಮಶ್ರೂಮ್ನ. ಅದೊಂದು ಚಿಕ್ಕದು ಒಂದು ವೀಡಿಯೋ ಗ್ಲಿಮ್ಸ್ ಅಂತ ಮಾಡಿಕೊಂಡೆ ವೀಡಿಯೋ ಶೇರ್ ಮಾಡೋದಕ್ಕೋಸ್ಕರ. ಇಲ್ಲಿ ಬಂದಿದ್ದರು ಚಿಕ್ಕಮಂಗ್ಳೂರಿಂದ ಅಂತ ಹೇಳಿದ್ನಲ್ಲ, ಅವರು ತಂದ್ಕೊಟ್ಟಿರೋ ಇದು ಪಿಂಕ್ ಆಯಿಸ್ಟರ್ ಮಶ್ರೂಮು. ಇದನ್ನು ನಾನು ಡ್ರೈಗೆ ಹಾಕಿದೆ, ಯಾಕೆಂದರೆ ಈ ಥರ ಮಶ್ರೂಮ್ನ ಸೇಲ್ ಮಾಡೋಕ್ಕೋದ್ರೂ ಚೆನ್ನಾಗಿದೆ ಮಶ್ರೂಮು, ನನಗೆ ಗೊತ್ತು ಚೆನ್ನಾಗಿದೆ ಅಂತ, ಪಾಪ ನೋಡಿದ್ರೇ ಗೊತ್ತಾಗ್ತದೆ. ಅಲ್ಲಿಂದ ತಂದಿದ್ದಾರಲ್ಲ ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು, ಸೊ ಅದಕ್ಕೋಸ್ಕರ ಇದನ್ನು ಡ್ರೈಗೆ ಹಾಕಬೇಕಾಯ್ತು. ಹೊರಗಡೆ ಸೇಲ್ ಮಾಡೋಕ್ಕೋದ್ರೆ ಇದು ಕ್ವಾಲಿಟಿ ಒಂಥರ ಇದೆಯಲ್ಲ, ಸೊ ಹೆಸ್ರು ಹೋಗುತ್ತೆ ಅನ್ನೋದಕ್ಕೋಸ್ಕರ ಡ್ರೈಗೆ ಹಾಕ್ಕೊಂಬಿಟ್ಟೆ.
ತಿನ್ನೋದಕ್ಕೆ ಇದು ಏನು ಪ್ರಾಬ್ಲಮ್ ಇಲ್ಲ, ಗ್ರೋವರ್ಸ್ಗೆ ಗೊತ್ತಿರುತ್ತೆ. ಇದೊಂದು ಸ್ವಲ್ಪ ಅಲ್ಲಿಂದ ತಂದಿರೋದಕ್ಕೆ ಒಂಥರ ಆಗಿದೆ ಅಷ್ಟೇ. ಇದೇ ಇವತ್ತಿನ ವೀಡಿಯೋ. ಇವರು ಬಂದಿದ್ದೇನಕ್ಕೆ ಅಂದರೆ ಸ್ಯಾಂಪಲ್ ಕೊಟ್ಬಿಟ್ಟು ನಂಬರ್ ಕೊಡೋಣ ಅಂತ ಇದ್ದೀನಿ.
ಗೋಸ್ಕರ ಇವ್ರಿಗೆ ಧರ್ಮಸ್ಥಳದ್ದು
ಇದೇ ಇವತ್ತಿನ ವೀಡಿಯೋ. Thank you video ನೋಡೋದಕ್ಕಾಗಿ.